ಸರ್ಕಾರದ ಮಹತ್ವಾಕಾಂಕ್ಷೆ ಶಕ್ತಿ ಯೋಜನೆಗೆ ಹಣಕಾಸಿನ ಸಮಸ್ಯೆ ಎದುರಾಗಿದೆಯಾ? ಇಂಥ ಒಂದು ಆರೋಪನ ಇದೀಗ ಪ್ರತಿಪಕ್ಷಗಳು ಮಾಡ್ತಿರುವಂಥದ್ದು. ಸ್ವತಃ ಸಾರಿಗೆ ಸಚಿವ ಅಂತ Ramalinga Reddy ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಸರ್ಕಾರದ ಮೊದಲ ಗ್ಯಾರಂಟಿ ಅನುಷ್ಠಾನ ಆಗಿದ್ದೇ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆಗೆ ಹಣಕಾಸಿನ ಸಮಸ್ಯೆ ಎದುರಾಗಿದೆ, ಯಾಕಂದ್ರೆ ಪ್ರತಿಪಕ್ಷಗಳು ಇಂಥ ಒಂದು ಆರೋಪ ಮಾಡ್ತಿದ್ದಾರೆ. ಸಾರಿಗೆ ಸಚಿವರಾಗಿ ಏನು ಉತ್ತರ ಕೊಡ್ತಾರೆ?
ಈಗ ಶಕ್ತಿ ಕಾರ್ಯಕ್ರಮ ಮಹಿಳೆಯರಿಗೆ ಮಹಿಳೆಯರಿಗೆ ಕೊಟ್ಟಂಥ ಕಾರ್ಯಕ್ರಮ ಬಿ ಜೆ ಪಿ ಪಕ್ಷಕ್ಕೆ ಮಹಿಳೆಯರ ಏಳ್ಗೆ ಆಗಲ್ಲ. ಮಹಿಳಾ ವಿರೋಧಿಗಳವರು ಬಿ ಜೆ ಪಿ ಪಕ್ಷ. ಗೃಹಲಕ್ಷ್ಮಿನೂ ಅಷ್ಟೇ, ಮಹಿಳೆಯರಿಗೆ ದುಡ್ಡು ಸೇರುತ್ತಲ್ಲ, ಅದು ಇವ್ರಿಗೆ ಆಗಲ್ಲ. ಇವರು ಮಹಿಳೆಯರ ವಿರೋಧಿ, ದೀನದಲಿತರ ವಿರೋಧಿ, ಮೈನಾರಿಟೀಸ್ ವಿರೋಧಿ, ರೈತರ ವಿರೋಧಿ, ಕಾರ್ಮಿಕರ ವಿರೋಧಿ ಜನ ಇವರು. ಆಮೇಲೆ ನಮ್ಮದು ನಾಲ್ಕು ಸಾವಿರ ಕೋಟಿ ಬಾಕಿ ಇದೆ, ಇಲ್ಲ ಅಂತೇನು ಹೇಳೋಕ್ಕಾಗಲ್ಲ. ನಾನೇ ಅಸೆಂಬ್ಲಿಲಿ ಉತ್ತರ ಕೊಟ್ಟಿದ್ದೀನಿ. ಒಟ್ಟು ಹನ್ನೊಂದು ಸಾವಿರದ ಏಳ್ನೂರ ನಲವತ್ತ ಎಂಟು ಕೋಟಿ ಎರಡೂವರೆ ವರ್ಷದಲ್ಲಿ ಬಿಡುಗಡೆ ಆಗಿದೆ. ಆದರೆ ಬಿ ಜೆ ಪಿಯವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಮ ಮುಖಾಂತರ. ನಮಗೆ ನೀವು ಅಧಿಕಾರ ಬಿಟ್ಟಾಗ ನಾಲ್ಕು ಸಾವಿರ ಕೋಟಿ ಯಾಕಪ್ಪ ಸಾಲ ಬಿಟ್ಟೋದ್ರೆ? ಆಮೇಲೆ ಮೂವತ್ತೆಂಟು ತಿಂಗಳು ನಮ್ಮ ನೌಕರರು ಸ್ಟ್ರೈಕ್ ಇದು ಬೇಡಿಕೆ ಇದೆಯಲ್ಲ, ಅದು ಅವರ ಅವಧಿದೆ, ಯಾಕೆ ಕೊಟ್ಟೋಗ್ಲಿಲ್ಲ ನೀವು? ಆಮೇಲೆ ನಿಮ್ಮ ಅವಧಿನಲ್ಲಿ ಒಂದು ಬಸ್ಸು ತೊಗೊಳ್ಳಿಲ್ವಲ್ಲ, ನಮ್ಮ ಅವಧಿನಲ್ಲಿ ಐದು ಸಾವಿರದ ಎಂಟುನೂರು ಬಸ್ ತೊಗೊಂಡ್ವಿ, ಎರಡು ಸಾವಿರದ ನಾನ್ನೂರು ಕೋಟಿ ಆಯಿತು, ನೀವು ಯಾಕೆ ತೊಗೊಳ್ಳಿಲ್ಲ ಒಂದು ಬಸ್ಸು? ನಿಮ್ಮ ಅವಧಿನಲ್ಲಿ ಒಂದು ರಿಕ್ರೂಟ್ಮೆಂಟ್ ಮಾಡಲಿಲ್ಲ, ನಾವು ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಆಮೇಲೆ ನಮಗೆ ಈ ವರ್ಷ ಎರಡು ಸಾವಿರ ಕೋಟಿಗೆ ಎರಡು ಸಾವಿರ ಬಸ್ಸಿಗೆ ನಮ್ಮ ಮುಖ್ಯಮಂತ್ರಿಗಳು ಹಣ ಕೊಟ್ಟಿದ್ದಾರೆ. ನಿಮ್ಮ ಪೀರಿಯಡಲ್ಲಿ ಯಾವಾಗ ಯಾಕೆ ತಗೊಳ್ಳಿಲ್ಲ ನೀವು ಇದೆಲ್ಲ ಅಲ್ವಾ? ಇದು ಬಿ ಜೆ ಪಿಯವ್ರ ಬಂಡವಾಳ. ಆಮೇಲೆ ಈ ಬಿ ಜೆ ಪಿಯವ್ರದ್ದು ಕತೆ ಹೇಗೆ ಅಂದರೆ, ನಮ್ಗೆ ಅಧಿಕಾರ ಬಿಟ್ಟುಕೊಟ್ಟಾಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಂಟುನೂರು ಕೋಟಿ ಬಿಲ್ಲುಗಳು ಬಾಕಿ ಇತ್ತು. ಎಷ್ಟು? ಎಂಟುನೂರು ಕೋಟಿ ಬಿಲ್ಲುಗಳು ಬಾಕಿ ಇಟ್ಟು ಹೋಗಿದ್ರು ಇವರು. ಆಮೇಲೆ ನಾಲ್ಕು ಲಕ್ಷ ಕೋಟಿ ಬಡ್ಜೆಟೇ ಇರಲಿಲ್ಲ, ಸುಮ್ಮನೆ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡ್ಬಿಟ್ಟು ಹೋಗ್ಬಿಟ್ರು. ಎಲ್ಲ ಅವ್ರು ಮಾಡಿರ್ತಕ್ಕಂಥ ಸಾಲಗಳನ್ನು ಸಿದ್ದರಾಮಯ್ಯನವರು ತೀರಿಸ್ತಾ ಇದ್ದಾರೆ, ನಮ್ಮ ಸರ್ಕಾರ ತೀರಿಸ್ತಾ ಇದ್ದೀವಿ. ಆಯ್ತು, ಇದು ನಮ್ಮ ಕತೆ. ಈಗ ಕೇಂದ್ರ ಸರ್ಕಾರಕ್ಕೆ ಹೋಗೋಣ. ನರೇಗಾದಲ್ಲಿ ಎಷ್ಟು ಸಾವಿರ ಕೋಟಿ ಕೊಡ್ಬೇಕು ನಮಗೆ ಕೇಂದ್ರ ಸರ್ಕಾರ? ಯಾಕೆ ಕೊಟ್ಟಿಲ್ಲ? ಜಲ್ ಜೀವನ್ ಮಿಷನ್ನಲ್ಲಿ ಮೂರು ಸಾವಿರ ಎಂಟುನೂರು ಕೋಟಿ ಕೊಡಬೇಕು, ಕೊಟ್ಟಿರೋದು ಬರೀ ಐನೂರ ಎಪ್ಪತ್ತು ಕೋಟಿ. ಆಮೇಲೆ ಸ್ಪೆಷಲ್ ಗ್ರ್ಯಾಂಟ್ ಅಂತ ಫಿಫ್ತ್ ಫೈನಾನ್ಸ್ದು ಐದು ಸಾವಿರದ ಮುನ್ನೂರು ಕೋಟಿ ಭದ್ರಾ ಮೇಲ್ದಂಡೆಗೆ ಇಟ್ಟಿದ್ರು, ಯಾಕೆ ಕೊಡಲಿಲ್ಲ? ಸ್ಪೆಷಲ್ ಗ್ರ್ಯಾಂಟು ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ನಮ್ಮ ರಾಜ್ಯಕ್ಕೆ ಕೊಡ್ತೀವಿ ಅಂತ ಹೇಳಿದರು, ಅದು ಕೊಡಲಿಲ್ಲ. ಆಮೇಲೆ ಮೂರು ಸಾವಿರ ಕೋಟಿ ಬೆಂಗಳೂರಿನ ಕೆರೆಗಳಿಗೆ ಮತ್ತು ಪೆರಿಫೆರಲ್ ರಸ್ತೆ ಕೊಡ್ತೀವಿ ಅಂತ ಹೇಳಿದರು, ಕೊಡಲೇ ಇಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಎಲ್ಲ ನಲವತ್ತೇಳರಿಂದ ಅರವತ್ತ ಮನೆ ಎರಡು ಸಾವಿರದ ಹದಿನಾಲ್ಕರವರೆಗೂ ನಮ್ಮ ದೇಶದ ಸಾಲ ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಐವತ್ತೆರಡು ಲಕ್ಷ ಕೋಟಿ ಸಾಲ ಮಾಡಿದರು. ಮೋದಿಯವ್ರ ಸರ್ಕಾರ ನೂರ ಐವತ್ನಾಲ್ಕು ಲಕ್ಷ ಸಾಲ ಮಾಡಿದ್ದಾರೆ.
ಸರ್, ಈಗ ನೀವು ಹಿರಿಯ ಸಚಿವರು ಸರ್, ಸಿ ಎಂ ಗಮನಕ್ಕೆ ಏನಾದ್ರು ತಂದಿದ್ರೆ? ಯಾಕಂದ್ರೆ ಬಹಳಷ್ಟು ಮಹಿಳೆಯರಿಗೆ ಅನುಕೂಲ ಆಗಿದೆ ಈ ಯೋಜನೆ, ಮತ್ತು ಮತ್ತು ನಿಲ್ಲುವ ನಿಲ್ಲುವ ಆತಂಕನೂ ಇದೆ ಅನ್ನುವಂಥ ಚರ್ಚೆಗಳು ಆಗ್ತದೆ. ಸಿ ಎಂ ಗಮನಕ್ಕೆ ತಂದಿದ್ರೆ ಅವ್ರ ರೆಸ್ಪಾನ್ಸ್ ಹೆಂಗೆ ಮಾಡಿ? ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ವಿಚಾರದಲ್ಲಿ
ಈಗ ಗೃಹಲಕ್ಷ್ಮಿ ಇದು ಶಕ್ತಿ ಇದು ಎಲ್ಲ ಸಿ ಎಂ ಗಮನದಲ್ಲಿದೆ. ನಾವು ಈ ಕಾರ್ಯಕ್ರಮ ಈ ನಮ್ಮ ಅವಧಿವರೆಗೂ ನಿಲ್ಲಿಸಲ್ಲ, ಮುಂದಕ್ಕೂ ಕೂಡ ನಮ್ಮದೇ ಸರ್ಕಾರ ಬರುತ್ತೆ. ಬಿ ಜೆ ಪಿಯವರು ವಿಪಕ್ಷದಲ್ಲೇ ಇರ್ತಾರೆ. ಈಗ ಸಂಖ್ಯೆ ಇದೆಯಲ್ಲ ಅವ್ರದ್ದು, ಅದಕ್ಕಿಂತಲೂ ಕಡಿಮೆ ಆಗುತ್ತೆ. ನಾವು ಜನಪರ ಕಾರ್ಯಕ್ರಮಗಳು ಕೊಡ್ತೀವಿ. ಬಿ ಜೆ ಪಿ ಇದ್ದಾಗ ಯಾವ ಜನಪರ ಕಾರ್ಯಕ್ರಮ ಕೊಟ್ಟರು ಇವರು? ಯಾವ ಕಾರ್ಯಕ್ರಮ ಕೊಟ್ಟರು ಹೇಳ್ಬಿಡಿ ನೋಡೋಣ ಬಿ ಜೆ ಪಿಯವರು.
ಈಗ ಆರ್ ಅಶೋಕ್ ಅವರು ಸಾರಿಗೆ ಸಚಿವರಾಗಿದ್ರು, ಈಗ ಪ್ರತಿಪಕ್ಷ ನಾಯಕರಿದ್ದಾರೆ. ನಾ ಇದ್ದಾಗ ಐವತ್ತೆರಡು ಅವಾರ್ಡ್ ಬಂತು, ಎಲ್ಲ K S R T C, B M T C ಮತ್ತು ಎನ್ ಡಬ್ಲ್ಯೂ ಕೆ ಎಸ್ ಎಲ್ಲವೂ ಕೂಡ ಲಾಭದಲ್ಲಿದ್ದು, ಕೋವಿಡ್ ಬಂದು ಒಂದು ಸ್ವಲ್ಪ ಅಲ್ ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದನ್ನೇ ಇವರು ಸುಳ್ಳು ಹೇಳ್ತಿದ್ದಾರೆ ನಮ್ಮ ಮ್ಯಾಗೆ, ನಮ್ಮ ಐವತ್ತೆರಡು ಅವಾರ್ಡ್ ನಮ್ಮ ಸಾರಿಗೆ ಇಲಾಖೆ ಬಂದಿದ್ದು ಅನ್ನುವಂಥ ಮಾತನ್ನು ಹೇಳ್ತಿದೆ. ಈ ಸರ್ಕಾರ ಪಾಪರ್ ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ.
ಒಂದು ನಿಮಿಷ ಇರಿ, ಅವಾರ್ಡ್ ಎಷ್ಟು ಬಂದಿದೆ ಅಂತ ನಾನು ಹೇಳ್ತೀನಿ. ಒಟ್ಟು ಸಾರಿಗೆ ಸಂಸ್ಥೆಗಳಿಗೆ ಪ್ರಶಸ್ತಿಗಳು ಬಂದಿರೋದು ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಆರುನೂರ ಎಪ್ಪತ್ತು. ಅದರಲ್ಲಿ ನಾನು ಎರಡು ಸಾವಿರದ ಹದಿಮೂರರಿಂದ ಹದಿನೇಳರವರೆಗೂ ಇನ್ನೂರೊಂದು ಪ್ರಶಸ್ತಿ ನನ್ನ ಅವಧಿಯಲ್ಲಿ ಬಂತು. ಈಗ ಎರಡೂವರೆ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದವರೆಗೂ ಇನ್ನೂರ ಇಪ್ಪತ್ತೊಂದು ಪ್ರಶಸ್ತಿ ಬಂತು. ನನ್ನ ಅವಧಿನಲ್ಲೇ ನಾನ್ನೂರ ಇಪ್ಪತ್ತೆರಡು ಪ್ರಶಸ್ತಿಗಳು ನನ್ನ ಅವಧಿಯಲ್ಲಿ ಬಂದಿದೆ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಮಂತ್ರಿಗಳ ಅವಧಿನಲ್ಲಿ ಉಳಿದಿದ್ದು ಬಂದಿದೆ ಅಷ್ಟೇ. ನಾ ಈ ಎರಡೂವರೆ ವರ್ಷದಲ್ಲಿ ಎಷ್ಟು ಎರಡೂವರೆ ವರ್ಷದಲ್ಲಿ ಇನ್ನೂರ ಇಪ್ಪತ್ತೊಂದು ಪ್ರಶಸ್ತಿ ಬಂದಿದೆ. ಪ್ರಶಸ್ತಿಗಳಲ್ಲಿ ನಮ್ಮನ್ನು ಬೀಟ್ ಮಾಡೋರು ಯಾರೂ ಇಲ್ಲ.
ಸರ್, ಇನ್ನೊಂದು ಸರ್, ಸಾಕಷ್ಟು ಸಿಬ್ಬಂದಿಗಳು ಕೂಡ ನಿಮ್ಮ ಕಾರ್ಮಿಕರು ಕೂಡ ಪ್ರತಿಭಟನೆ ಮಾಡುವಂತ ಹಂತಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಅವ್ರ ಬೇಡಿಕೆಗಳು ಸಾಕಷ್ಟು ಇದಾವೆ. ಹಿಂದಿನ ಸರ್ಕಾರ ಈಡೇರಿಲ್ಲ, ನೀವು ಆದ್ರೂ ಬಂದ್ರೆ ಈಡೇರುತ್ತೆ ಅಂತ. ಬಟ್ ಆರ್ಥಿಕ ಸಮಸ್ಯೆ ಆದ್ರಿಂದ ಅದು ಆಗಕ್ಕೆ ಸಾಧ್ಯ ಆಗ್ತಿಲ್ಲ. ಹೆಂಗೆ
ಅವ್ರಿಗೆ ಬಿ ಜೆ ಪಿ ಸರ್ಕಾರದ ಬಗ್ಗೆ ವಿಶ್ವಾಸ ಇಲ್ಲ, ನಮ್ಮ ಬಗ್ಗೆ ವಿಶ್ವಾಸ ಇದೆ. ಸ್ವಲ್ಪ ಏನೋ ಪರಿಹಾರ ಇದೆ, ಮಾಡ್ಕೊಡೋಣ.
ಅಂದ್ರೆ ಅವ್ರು ಈಗ ಸ್ಯಾಲ್ರಿ ಸಲುವಾಗಿ ಲಾಸ್ಟ್ ಟೈಮ್ ಪ್ರತಿಭಟನೆ ಮಾಡಿ ಬಸ್ ಓಡಿಸೋದೆಲ್ಲ ಬಂದ್ ಮಾಡಿಸಿದ್ರು ಸರ್.
ಮಾತಾಡಿದ್ದೀನಿ, ಮೊನ್ನೆ ಎಲ್ಲ ಮಾತಾಡಿದ್ದೀನಿ. ಮೊನ್ನೆ ಮೀಟಿಂಗ್ ಇತ್ತಲ್ಲ ಹದಿಮೂರನೇ ತಾರೀಕು, ಏನೋ ಒಂದು ಪರಿಹಾರ ಕಂಡುಹಿಡಿಯೋಣ.
ಹಾಂ, ಓಕೆ ಸರ್, ಸರ್ಕಾರ ಬರೀ ಇದೇ ಈ ಬಜೆಟಲ್ಲಿ ಮೀಸಲಿಡ್ತದೆ ಅನ್ಸುತ್ತೆ ಸರ್ ನಿಮ್ ಬಾಕಿ ಇರೋ ಹಣ ಕೊಡಿ.
ಯಾವುದಕ್ಕೆ ಕೊಡ್ತಾರೆ ಬಿಡಿ. ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಬಸ್ಸು ತೊಗೊಳ್ಳಿಲ್ಲ. ನಾವು ಐದು ಸಾವಿರದ ಏಳ್ನೂರು ಬಸ್ಸು, ಎಂಟುನೂರು, ಈಗ ಎರಡು ಸಾವಿರ ತೊಗೊಳ್ತಾ ಇದ್ದೀವಿ. ಅವ್ರು ಒಂದೇ ಒಂದು ರಿಕ್ರೂಟ್ಮೆಂಟ್ ಮಾಡಲಿಲ್ಲ. ನಾವು ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಅವ್ರು ಮಾಡಿರೋ ಸಾಲಗಳು ನಾವು ತೊಳೆಯ ತೀರಿಸ್ತಾ ಇದ್ದೀವಿ. ನಮಗೆ ಅಧಿಕಾರ ಬಿಟ್ಟುಕೊಟ್ಟ ಕೆ ಎಸ್ ಆರ್ ಟಿ ಸಿನಲ್ಲಿ ನಾಲ್ಕು ಸಾವಿರ ಕೋಟಿ ಸಾಲ, ಪ್ಲಸ್ ಆ ಎಂಪ್ಲಾಯೀಸ್ದು ಅವರು ಬಾಕಿ ಕೊಡ್ಬೇಕು ಬಾಕಿ ಕೊಡ್ಬೇಕಂತಾರಲ್ಲ, ಅದೊಂದು ಸಾವಿರದ ಏಳ್ನೂರು ಕೋಟಿ. ಇದೆಲ್ಲ ಇವರೇ ನಮಗೆ ತಲೆ ಮೇಲೆ ಇಟ್ಬಿಟ್ಟು ಹೋಗ್ಬಿಟ್ಟವ್ರೆ.
ಇಷ್ಟು ಸಾರಿಗೆ ಸಚಿವ Ramalinga Reddy ಅವರು ಹೇಳ್ತಿರುವಂಥದ್ದು. ಸರ್ಕಾರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಕೊಡಬೇಕಾಗಿದ್ದು ನಿಜ, ಬರ್ತಕ್ಕಂಥ ದಿನಗಳಲ್ಲಿ ಸಿ ಎಂ ಅವರು ಕೊಟ್ಟೆ ಕೊಡ್ತಾರೆ, ಶಕ್ತಿ ಯೋಜನೆ ಯಾವುದೇ ಕಾರಣಕ್ಕೆ ನಿಲ್ಲಿಸೋದಿಲ್ಲ ಅನ್ನುವಂಥ ಮಾಹಿತಿಯನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಾರಿಗೆ ಸಚಿವ Ramalinga Reddy ಅವರು ನೀಡಿರುವಂಥದ್ದು. ಕ್ಯಾಮರಾ ನಾಗರಾಜ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.